ನಮಸ್ಕಾರ, ಶುಭೋದಯ. ಇದು ನನ್ನ ಸೋಮವಾರದ ವ್ಲಾಗು. ನುಗ್ಗೆ ಸೊಪ್ಪನ್ನ ಬಿಸಿನೀರಿಗೆ ಹಾಕಿ ಕುದಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ನಿಂಬೆ ರಸ ಹಾಕಿಬಿಟ್ಟು ರೆಡಿ ಮಾಡಿಕೊಂಡೆ ಒಂದು ಬೆಳಗಿನ ಹೆಲ್ತಿ ಡ್ರಿಂಕ್ನ. ಜೊತೆಗೆ ಒಂದೆರಡು ಸ್ಪೂನಷ್ಟು ಶೇಂಗಾ ಬೀಜ, ಒಂದು ಐದಾರು ಒಣ ದ್ರಾಕ್ಷಿ ಮತ್ತು ಸ್ವಲ್ಪ ಮೆಂತ್ಯಕಾಳನ್ನು ರಾತ್ರಿನ ದಿನ ನೆನೆಸಿದ್ದೆ. ಇದು ನನ್ನ ಬೆಳಗಿಂದು ಹೆಲ್ತಿ ಫುಡ್ ಅನ್ಕೋಬೋದು. ಮತ್ತು ಇದು ಬ್ರೇಕ್ಫಾಸ್ಟು ಪಡ್ಡು. ಈ ಪಡ್ಡು ರೆಸಿಪಿ ಈಗ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಪಡ್ಡು ಗರಿಗರಿಯಾಗಿ ಬರೋದಕ್ಕೆ ಕಾರಣ ಏನು ಅಂತ ಈ ವ್ಲಾಗಲ್ಲಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಇವತ್ತು ಶಿರಡಿ ಸಾಯಿಬಾಬಾ ಸ್ವಾಮಿಯ ಕಣ್ಣಿನ ಚಿತ್ರದ ಫೋಟೋ ನಮ್ಮ ಮನೆಗೆ ಬಂತು. ಸೊ ತುಂಬಾ ಖುಷಿಯಾಗಿತ್ತು. ಆ ಫೋಟೋನ ಪೂಜೆ ಮಾಡಿದೆ. ಸಾಯಿನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ವ್ಲಾಗ್ನ ಮುಂದುವರಿಸ್ತೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಪಡ್ಡು ಮಾಡೋದಕ್ಕೆ ನಾನೀಗ ಒಂದು ಗ್ಲಾಸ್ನಷ್ಟು ರೇಷನ್ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಒಂದು ಟೀ ಕುಡಿಯೋ ಗ್ಲಾಸ್ನಷ್ಟು ಉದ್ದಿನಬೇಳೆನ ಹಾಕಿದೆ. ಇದೇ ಟೀ ಕುಡಿಯೋ ಗ್ಲಾಸ್ ಕಾಲು ಭಾಗದಷ್ಟು ಶೇಂಗಾ ಬೀಜ ಹಾಕಿದ್ದೆ. ಈ ಶೇಂಗಾ ಬೀಜನೇ ಇದಕ್ಕೆ ರುಚಿ ಕೊಡೋದು. ಮತ್ತು ಒಂದು ಕಾಲು ಗ್ಲಾಸ್ನಷ್ಟು ಕಡಲೆಬೇಳೆ ಹಾಕಿದೆ, ಒಂದು ಸ್ಪೂನು ಮೆಂತ್ಯಕಾಳು. ಇಷ್ಟು ನಾನು ಈ ಗರಿ ಗರಿಯಾದ ಪಡ್ಡು ಮಾಡೋದಕ್ಕೆ ಬಳಸಿರೋ ಪದಾರ್ಥಗಳು. ಒಂದು ಲೋಟ ರೇಷನ್ ಅಕ್ಕಿಗೆ ಒಂದು ಟೀ ಕುಡಿಯೋ ಗ್ಲಾಸ್ನಷ್ಟು ಉದ್ದಿನಬೇಳೆ, ಅದೇ ಗ್ಲಾಸಲ್ಲಿ ಸ್ವಲ್ಪ ಕಾಲು ಭಾಗ ಶೇಂಗಾ ಬೀಜ ಮತ್ತು ಕಾಲು ಭಾಗ ಕಡಲೆಬೇಳೆ, ಒಂದು ಸ್ಪೂನ್ ಮೆಂತ್ಯಕಾಳು. ಇದಿಷ್ಟನ್ನು ಕ್ಲೀನ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ 2ರಿಂದ 3 ಬಾರಿ ಚೆನ್ನಾಗಿ ತೊಳೆದು ಒಂದು 5ರಿಂದ 6 ತಾಸು ನೆನೆಸಿದರೆ ಪಡ್ಡಿಗೆ ಹಿಟ್ಟು ರೆಡಿಯಾಗುತ್ತೆ. ನಾನೊಂದು 3 ಬಾರಿ ತೊಳೆದೆ ಇದನ್ನು, ಸ್ವಲ್ಪ ಧೂಳು ಜಾಸ್ತಿ ಅಂತ. ತೊಳೆದ ನಂತರ ರಾತ್ರಿ ಇದಕ್ಕೆ ಇನ್ನೊಂದು ಪದಾರ್ಥ ಸೇರಿಸಿದೆ ಮಿಕ್ಸಿ ಮಾಡುವಾಗ. ಅದೇನು ಅಂದರೆ ಒಂದು ಬಟ್ಲು ಅನ್ನ. ಈ ಅನ್ನ ಹಾಕೋದ್ರಿಂದ ಪಡ್ಡಿನ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಕೆಲವೊಬ್ಬರು ಸಬ್ಬಕ್ಕಿ ಹಾಕ್ತೀರಾ, ಕೆಲವೊಬ್ಬರು ಅವಲಕ್ಕಿ ಹಾಕ್ತೀರಾ, ಹೀಗೆ ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತೀರಾ. ನಾನು ಯಾವಾಗಲೂ ಸ್ವಲ್ಪ ಅನ್ನ ಹಾಕಿರ್ತೀನಿ. ಈ ಪದಾರ್ಥನೆಲ್ಲ ಹಾಕಿ ನೀವೊಮ್ಮೆ ಮಾಡಿ ನೋಡಿ ಹೇಗೆ ಬರುತ್ತೆ ಪಡ್ಡು ಅಂತ ನನಗೆ ತಿಳಿಸಿ. ಮಿಕ್ಸಿ ಮಾಡಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ಮುಚ್ಚಿಟ್ಟೆ ಬೆಳಗಿನವರೆಗೂ. ರಾತ್ರಿಯೇ ಅದಕ್ಕೆ ನಾನೇನು ಹಾಕಿರಲಿಲ್ಲ ಉಪ್ಪು ಅಥವಾ ಸೋಡಾನ. ನೋಡಿ, ಇದು ಬೆಳಗಿನ ವೀಡಿಯೋ. ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ನೋಡಿ ಹಿಟ್ಟು.
ಈ ರೀತಿಯಾಗಿದೆ. ಈಗ ಇದಕ್ಕೆ ನಾನು ಉಪ್ಪು ಮತ್ತು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ಉಪ್ಪು ಅಡುಗೆ ಸೋಡಾ ಯಾಕೆ ಹಾಕ್ತಿದ್ದೀನಿ ಅಂದರೆ, ಇದು ಬೇಸಿಗೆ ಕಾಲ, ರಾತ್ರಿಯೇ ಉಪ್ಪು ಅಡುಗೆ ಸೋಡಾ ಎಲ್ಲ ಹಾಕಿಟ್ಬಿಟ್ರೆ ತುಂಬಾ ಉಬ್ಬಿ ಬಿಡುತ್ತೆ ಹಿಟ್ಟೆಲ್ಲ, ಬೇಗನೆ ಹುಳಿ ಬರೋ ಚಾನ್ಸಸ್ಸು ಈ ಸೀಸನ್ನಲ್ಲಿ. ಅದಕ್ಕಾಗಿ ಎಲ್ಲರೂ ಪಡ್ಡು, ಇಡ್ಲಿ, ದೋಸೆ ಏನೇ ಮಾಡಲಿ ಬೆಳಗ್ಗೆ ಉಪ್ಪು ಸೋಡಾ ಹಾಕಿ, ರಾತ್ರಿಯೇ ಹಾಕಿಡಬೇಡಿ. ಈ ರೀತಿ ಆಯಿತು. ಉಪ್ಪು ಸೋಡಾ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಸೌಟಿಂದ ಕೈಯಾಡಿಸ್ಬೇಕು. ಇಲ್ಲಾಂದರೆ ಸೋಡಾ ಒಂದು ಕಡೆ ಉಪ್ಪು ಒಂದು ಕಡೆ ಆಗಿ ಪಡ್ಡು ಮಾಡುವಾಗ ಅದು ಸರಿಯಾಗಲ್ಲ. ಇದರ ನಡುವೆ ನಾನು ಬೀಟ್ರೂಟ್ ಜ್ಯೂಸ್ ಮಾಡಿಕೊಂಡೆ. ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದು ಶೇಂಗಾ ಬೀಜ ಎಲ್ಲ ಹುರ್ಕೊಂಡು, ಪಡ್ಡಿಗೆ ಕಾಂಬಿನೇಷನ್ನು ಶೇಂಗಾ ಚಟ್ನಿ. ಹಾಗಾಗಿ ಆ ಶೇಂಗಾ ಬೀಜನ ತಣ್ಣಗಾಗೋಕ್ಕೆ ಬಿಟ್ಟು ಅಷ್ಟೊತ್ತಿಗೆ ನಾನು ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದೆ. ನೋಡಿ, ನನ್ನ ಬಾಯೆಲ್ಲ ಹಿಂಗೆ ರೆಡ್ ಆಗಿದೆ ಬೀಟ್ರೂಟ್ ಜ್ಯೂಸ್ ಕುಡಿತಾ. ಎಲ್ಲರೂ ದಯವಿಟ್ಟು ಕುಡೀರಿ. ಇದನ್ನು ತಣ್ಣಗೆ ಮಾಡೋಕ್ಕೆ ಬಿಟ್ಟು ಪಡ್ಡಿಗೆ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಎಲ್ಲದನ್ನೂ ಒಗ್ಗರಣೆ ಮಾಡಿಕೊಂಡೆ. ಸಾಸಿವೆ ಜೀರಿಗೆ ಹಾಕಿ ಇದನ್ನು ಜಾಸ್ತಿ ಬೇಯಿಸ್ಬಾರ್ದು ಈರುಳ್ಳಿನ. ಪಡ್ಡಿನ ಹಿಟ್ಟಿಗೆ ಸೇರಿಸ್ಬೇಕಂದ್ರೆ ಸ್ವಲ್ಪ ಹಿಟ್ಟು ಉಳಿಸ್ಬಿಟ್ಟು ರಾತ್ರಿ ಬೇಕಂದರೆ ಮಾಡ್ಕೊಂಡ್ರಾಯ್ತು ಅಂತ ಇಷ್ಟು ಹಿಟ್ಟಿಗೆ ನಾನು ಈರುಳ್ಳಿ ಬೇಯಿಸಿರೋ ಮಿಶ್ರಣನ ಸೇರಿಸಿದೆ. ಸೇರಿಸ್ಬಿಟ್ಟು ಪಡ್ಡನ್ನ ರೆಡಿ ಮಾಡೋಕ್ಕೆ ಹಂಚು ಕಾಯೋಕೆ ಇಟ್ಟಿದ್ದೆ. ಪಡ್ಡಿನಂಚು ಕಾಯುವಾಗ ಮೊದಲಿನ ಸಲ ಪಡ್ಡು ಹಾಕುವಾಗ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕಿರಬೇಕು ಹಂಚಿಗೆ, ರುಚಿ ಜಾಸ್ತಿ ಬರುತ್ತೆ. ಮೊದಲಿನ ದೋಸೆ ಆಗಲಿ ಪಡ್ಡು ಆಗಲಿ ಫಸ್ಟ್ ಟೈಮು ಮೊದಲಿನ ಸಲ ಹಾಕುವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟು ಪಡ್ಡು ಹಾಕಿದರೆ ಭಾಳ ಚೆನ್ನಾಗಿ ಬರ್ತವೆ. ಎಲ್ಲರೂ ಈ ರೆಸಿಪಿ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಹಾಗೆ ಪಡ್ಡಿಗೆ ಇನ್ನೊಂದು ಹೆಸರು ಗುಂಡ್ಪಂಗ್ಳು ಅಂತ ಕರೀತಾರೆ. ನಿಮ್ಮ ಕಡೆ ಯಾವ್ಯಾವ ರೀತಿ ಕರೀತಾರೆ ಈ ಪಡ್ಡಿಗೆ ಅಂತ ನೀವು ದಯವಿಟ್ಟು ತಿಳಿಸಿ. ಒಮ್ಮೊಮ್ಮೆ ಮುಚ್ಚಿ ಕೂಡ ಪಡ್ಡನ್ನ ಪ್ಲೇಟ್ ಮುಚ್ಚಿ ಬೇಯಿಸ್ಬೋದು, ಇಲ್ಲಾಂದರೆ ಹಾಗೆಯೇ ಬೇಯಿಸ್ಬೋದು. ನೋಡಿ ಹೇಗೆ ಕ್ರಿಸ್ಪಿ ಬಂದಿದ್ದಾವೆ ಅಂತ. ಒಂದು ಸೈಡ್ ಎಣ್ಣೆ ಹಾಕಿ ಅದ್ರ ತುಂಬ ಹಿಟ್ಟು ಹಾಕಿ ಬೇಯಿಸಿದೆ. ಅಷ್ಟರಲ್ಲಿ ಚಟ್ನಿನೂ ಮಿಕ್ಸಿ ಮಾಡಿಟ್ಕೊಂಡೆ. ನಮ್ಮನೆ ಓನರು ಹೀರೆಕಾಯಿಂದ ಬೋಂಡ ಮತ್ತು ದೊಣ್ಣೆ ಮೆಣಸಿನ್ಕಾಯಿಯಿಂದ ಮಿರ್ಚಿ ಮಾಡಿದರು. ಇದರ ಜೊತೆಗೆ ನಾನು ಅದನ್ನು ಸವದೆ. ಎಲ್ಲದನ್ನೂ ಸೇರಿಸಿ ತಿಂದು ಇವತ್ತಿನ ಬ್ರೇಕ್ಫಾಸ್ಟ್ ಮುಗಿಸಿದೆ. ದಯವಿಟ್ಟು ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೊಸ್ದಾಗಿ ನೋಡೋರು ಯಾರಾದರೂ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಪಡ್ಡಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ಸ್ ಮಾಡಿ. ನೋಡಿ ಹೇಗೆ ಬಂದಿದ್ದಾವೆ ಪಡ್ಡು, ಘಮ ಘಮ ಬಿಸಿ ಬಿಸಿ ಗರಿ ಗರಿ ಪಡ್ಡು. ವಾವ್, ಸೂಪರ್ ಕಲರ್ಫುಲ್ ಆಗಿದ್ದಾವೆ ನೋಡೋದಕ್ಕೆ. ನೋಡಿದ ತಕ್ಷಣ ಬಾಯಲ್ಲಿ ಹಂಗೆ ನೀರು ಬರ್ತವೆ. ಎಲ್ರಿಗೂ ಇಷ್ಟ ಆಗಿತ್ತು. ಶೇಂಗಾ ಬೀಜ ಹಾಕಿ ಮಾಡಿದ್ರಿಂದ ಪಡ್ಡು ಈ ರೀತಿಯಾಗಿ ಬಂದಿದೆ. ಈ ಹೊಸ ರೆಸಿಪಿನ ನೀವು ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಕಲರ್ಫುಲ್ ಪಡ್ಡು. ಸ್ಪೋಕಿಂದ ಪಡ್ಡು ತೆಗಿಯೋದಕ್ಕೆ ಭಾಳ ಈಸಿ ನೋಡಿ. ನಾನು ಯಾವಾಗಲೂ ಸ್ಪೋಕಿಂದನೇ ಪಡ್ಡನ್ನ ಹಂಚಿಂದ ಹೊರಗೆ ತೆಗಿಯೋದು. ಮುಂಚೆ ಎಲ್ಲ ಒಂದು ಉದ್ದ ಕಡ್ಡಿ ಇಟ್ಕೊಂಡಿರ್ತಿದ್ರು. ಈ ರೀತಿ ಹಂಚಿನಲ್ಲಿರೋ ಪಡ್ಡು ಹೊರಗೆ ತೆಗಿಬೇಕು ಅಂದರೆ ಒಂದು ಉದ್ದ ತೆಳ್ಳಂದೊಂದು ಕಡ್ಡಿ ಥರ ಇಟ್ಕೊಂಡಿರ್ತಿದ್ರು ಮುಂಚೆ ಹಳೆ ಕಾಲದವರೆಲ್ಲ, ಅದರಿಂದ ತೆಗಿತಿದ್ರು. Thank you ಎಲ್ರಿಗೂ.